ಕೇಳಿ, ನಿಮಗೆ ಗೊತ್ತಿದ್ರೆ. ಇದು 1897ನೇ ಇಸ್ವಿನಲ್ಲಿ ನಡೆದಿರ್ತಕ್ಕಂಥ ಘಟನೆ, ಬೆಂಗಳೂರಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ನಡೆದಿದ್ದು. ಅಲ್ಲಿ ಸುಬ್ಬಾಶಾಸ್ತ್ರಿಗಳು ಅಂತ ಒಬ್ಬರು ಬಹಳ ಸಹೃದಯಿಗಳು, ಪಂಡಿತರು ಇದ್ರು, ತುಂಬಾ ಮೇಧಾವಿಗಳು ಸಹಿತ. ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಪಾಪ. ಅವರಿಗೆ ಗಣಪತಿಯಲ್ಲಿ ಎಷ್ಟು ನಂಬಿಕೆ ಅಂದ್ರೆ, ಏನೇ ನಡೆಯುತ್ತೆ ಜೀವನದಲ್ಲಿ ಅದು ಭಗವಂತನ ಕೃಪೆಯಿಂದ ನಡೆಯುತ್ತೆ ಅನ್ನೋರು. ಅವರಿಗೆ ಕುಷ್ಠರೋಗ ಬಂದ್ಬಿಡ್ತು. ಸುಬ್ಬಾಶಾಸ್ತ್ರಿಗಳಿಗೆ ಕುಷ್ಠರೋಗ. ಆಶ್ಚರ್ಯ, ಅವ್ರ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನನಗೆ ಕುಷ್ಠರೋಗ ಬಂದಿದೆ, ಭಗವಂತನ ಧ್ಯಾನ ಮಾಡಕ್ಕಾಗಲ್ಲ, ತೀರ್ಥ ಕೊಡಕ್ಕಾಗಲ್ಲ, ನಾನು ಏನ್ ಮಾಡ್ಬೇಕು? ಬೆಸ್ಟ್ ಥಿಂಗ್, ನಾನು ನನ್ನ ದೇಹ ತ್ಯಾಗ ಮಾಡಬೇಕು ಅಂತ. ಆಮೇಲೆ ಯೋಚಿಸಿದ್ರು, ದೇಹ ತ್ಯಾಗ ಮಾಡೋದು ಪಾಪವಲ್ವೇ, ಅದ್ರ ಬದಲು ನನ್ನ ದೇಹನ ಯಾವ್ದನ್ನ ಪ್ರಾಣಿಗಳಿಗೆ ಕೊಟ್ಬಿಡೋಣ ಅಂತ. ಆಗ ಕೋಲಾರದ ಕಡೆ ಥಿಕ್ ಜಂಗಲ್ ಇತ್ತು, ಫಾರೆಸ್ಟ್ ಇದ್ದಿದ್ದು. ಅವರು ಫಾರೆಸ್ಟ್ ಒಳಗಡೆ ಹೊಟ್ಟೋದ್ರು. ಫಾರೆಸ್ಟ್ ಒಳಗಡೆ ಒಂದು ಗುಹೆನಲ್ಲಿ ಒಬ್ಬ ಗುರುಗಳನ್ನ, ಮತ್ತೆ ನೋಡಿ ಗುರುಗಳು, ಒಬ್ಬರು ಗುರುಗಳು ಅವ್ರ ಎದುರುಗಡೆ ಸಿಗ್ತಾರೆ. ಏನಪ್ಪಾ ನಿಂದು ಪ್ರಾಬ್ಲಮ್ ಅಂದ್ರು. ಹೀಗಾಗೋಯ್ತು ಅಂದ್ರೆ ನನ್ನ ಜೊತೆ ಬಾ ಅಂದ್ರು. 8 ವರ್ಷ ಸತತ ಅವರ ಗುಹೆನಲ್ಲಿ ಅವರಿಗೆ ಮೆಡಿಸಿನ್ ಕೊಟ್ಟರು. 1500 ಶ್ಲೋಕಗಳನ್ನು ಹೇಳ್ಕೊಟ್ರು. ಅದಕ್ಕೆ ಯಾವುದೇ ರೀತಿಯಾದ ತಾಳಪತ್ರಗಳಿಲ್ಲ, ತಾಳೆ ಗರಿಗಳಿಲ್ಲ. 1500 ಶ್ಲೋಕಗಳು. ಇವರು ಅದನ್ನು ಕಲಿತ ಮೇಲೆ 8 ವರ್ಷ ಆದ್ಮೇಲೆ ಅವ್ರದ್ದು ಫುಲ್ ಕುಷ್ಠರೋಗ ವಾಸಿ ಆಗೋಯ್ತು. ವಾಪಸ್ ಬಂದ್ರು ಊರಿಗೆ. ಬಂದ್ಬಿಟ್ಟು ಮತ್ತೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಬೇಕಾದ್ರೆ ಪ್ರತಿ ದಿನ 1500 ಶ್ಲೋಕ ಹೇಳೋರು. ಅದನ್ನ ನೋಡಿದ್ದ ಒಬ್ಬ ಪರಮಶಿವಯ್ಯ ಅಂತ ಹೊಸೂರ್ನವರು ಬಂದ್ಬಿಟ್ಟು, ನೀವು ಹೇಳ್ತಿದ್ದೀರಲ್ಲ, ಇದನ್ನ ನಾನು ಬರೀತೀನಿ ಸರ್ ಅಂದ್ರು. ಬರೆದಿಟ್ರೆ ಆ ಟೆಕ್ನಾಲಜಿ ಏನು ಅಂತ ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಹಾರುವ ಪಕ್ಷಿ, ಹಾರುವ ಪಕ್ಷಿನ 1897 ಇಸ್ವಿಯಲ್ಲಿ ಫಾರ್ the first time ಸುಬ್ಬಾಶಾಸ್ತ್ರಿಗಳ ಜೊತೆಗೆ ಸೇರಿ ಒಂದು ಯಂತ್ರವನ್ನ ಕಂಡು ಹಿಡಿದ್ರು. ಅದು 1500 ಅಡಿ ಎತ್ತರಕ್ಕೆ ಹಾರ್ತದು. ಆಗ ಬ್ರಿಟಿಷರ್ಸ್ಗಳು ಬಂದು ಅವರ ಮೇಲೆ ಒಂದು ಪಾವುಬಂದಿ ಹಾಕಿದ್ರು, ನೀವು ಇದನ್ನೆಲ್ಲ ಮಾಡ್ಲಿಕ್ಕಾಗಲ್ಲ ಅಂತ. ಆ ಟೆಕ್ನಾಲಜಿ is called Bharadwaja ವೈಮಾನಿಕ ಶಾಸ್ತ್ರ ಅಂತ ಪ್ರೂವ್ ಆಯ್ತದು. ಆ ಟೆಕ್ನಾಲಜಿ ಇದೆಯಲ್ಲ, ಅದನ್ನೇ it was hiked, taken, snatch, ಏನ್ ಬೇಕಾದ್ರೂ ಹೇಳ್ಬೋದು ನೀವು ಮಾಡಿ. ಆಲ್ಬರ್ಟ್ ಅಂಡ್ ವಿಲ್ಬರ್ಟ್ ರೈಟ್ಸ್ ಏನ್ ನೀವು ಕರಿತೀರ ಈಗ, ಫಸ್ಟ್ ಟೈಮ್ ಅವರ ಕಂಡಿರತಕ್ಕಂಥ ಯಂತ್ರ 1300 ಅಡಿ ಮಾತ್ರ ಹಾರಿದ್ದು ಸ್ವಾಮಿ, 1500 ಅಡಿ ಹೇಳಲಿಲ್ಲ ಅದು. ಅಫ್ಕೋರ್ಸ್ ಅಲ್ಲಿಂದ ಟೆಕ್ನಾಲಜಿ ಹೋಯ್ತು, ಕಡೆ ಚೈನೀಸ್ನವರಿಗೆ ಸಿಕ್ತು. China's, they are developing it beautifully. Again now it is come back as a research today. ಈಗ ನಮ್ಮ ಸೈಂಟಿಸ್ಟ್ಗಳು ಬೇಕಾದಷ್ಟು ಜನ ಅದ್ರ ಬಗ್ಗೆ.